ಇವರು ಪಂಚಮುಖದ ಬ್ರಹ್ಮದಿಂದ ಎಲ್ಲ ಸೃಷ್ಟಿ, ಇವು ಪಂಚಮಹಾಭೂತ ಯಾರಾದ್ರು.
ಹೌದೌದಲ್ಲ ಹೇಳಾಕೈತಾರ್ರಿ.
ನೋಡಿ, ವಿಚಾರ ಮಾಡ್ರಿ ನಿಮ್ಮ.
ಹೆಂಗ್ರಿ?
ಶರೀರ ಬಿಡಿದ ಸರ್ವ ಪುರುಷರುಗಳು ಮೂರು ತರದಿ ವರ್ತಿ ಪರಿದನು ಪೇಳ್ವೆನು.
ಹೌದೌದಲ್ಲ ಮಾಸ್ತರ.
ನನ್ನ ಶರೀರ ಅಂದ್ರೆ ಪಂಚಮೂರ್ತ ಬ್ರಹ್ಮ.
ಹಾ ಹಾ.
ಅವನ ಮುಖದಿಂದ ಅಂದ್ರೆ ಮುಖ ಅಂದ್ರೆ ಏನು? ವದನ ಅಂದ್ರೆ ಮುಖ.
ಹೌದೌದ್ರಲ್ಲ.
ಕಣ್ಣಿಗೆ ಕಾಣು ಸೃಷ್ಟಿ ಎಲ್ಲ ಹೆಣ್ಣ.
ಕಣ್ಣಿಗೆ ಕಾಣೋ ಸೃಷ್ಟಿ ಎಲ್ಲ ಹೆಣ್ಣೈತ್ರಿ.
ಮತ್ತೆ ನೀ ಪಂಚಮುಖದ ಬ್ರಹ್ಮದ ಇದರಿಂದ ಐದು ಪಂಚ ತತ್ವ ಹುಟ್ಟ್ಯಾವ ಅಂತ ಹೇಳ್ತಿಲ್ಲ.
ಹೇಳಾಕೈತಾರ್ರಿ.
ನಿಮ್ಮ ಬ್ರಹ್ಮ ಹೆಂಗ ಹುಟ್ಟಿದ?
ಇವ್ರು ಬ್ರಹ್ಮ ಹುಟ್ಟಬೇಕಂದ್ರ ಹೆಂಗ ಹುಟ್ಟ್ಯಾನ್ರಿ?
ಪಂಚಮಹಾಭೂತ ಶರೀರ.
ಹೌದೌದ್ರಿ.
ಹೌದಲ್ಲ? ಈ ಶರೀರ ಇದ್ದಾಗ ನಿಮ್ಮ ಪಂಚಮ ಪಂಚ ಬ್ರಹ್ಮ ಪಂಚಮುಖದ ಬ್ರಹ್ಮ ನಿಮ್ಮ ಬಾಯಲ್ಲೇ ಹೇಳ್ತೀರಿ.
ಹಾ. ಅತಾರ್ರಿ. ಹೇಳ್ತಾರ್ಲಿ.
ಮತ್ತೆ ನನ್ನ ಶರೀರ ಇಲ್ಲದ ನೀವೇನು ಮಾಡಿದೀರ?
ಏನು ಮಾಡಾಕ ಬರುದಿಲ್ರಿ.
ನೋಡು, ಗಾಳಿದ ಗಾಳಿ ಗೊತ್ತ, ಭೂಮಿದ ಭೂಮಿ ಹೋಯ್ತೆ, ಆಕಾಶದ ಆಕಾಶ ಗೊತ್ತ, ಅಗ್ನಿದ ಅಗ್ನಿ ಹೋಯ್ತೆ, ಪಂಚ ಏನು ನೀರು ಹೋಯ್ತು.
ಗಾಳಿದ ಗಾಳಿಗೆ ಹೋತ್ರಿ, ಭೂಮಿದ ಭೂಮಿಗೆ ಹೋತ, ಆಕಾಶದ ಆಕಾಶ ಹೋತ, ಅಗ್ನಿದ ಅಗ್ನಿಗೆ ಹೋತ, ನೀರಿಂದ ನೀರಿಗೆ ಹೋತ್ರಿ.
ಪಂಚ ಮಹಾಭೂತ ಎಲ್ಲ ಈ ಶರೀರ ಎಲ್ಲ ಹೋದು, ಐದು ಕೈದು ಹೋದು, ನನಗೆ ಶರೀರ ಇಲ್ಲಿ ಬಿತ್ತ.
ಹೌದ್ರಲ್ಲ. ಇಲ್ಲೇ ಬಿದ್ದತ್ರಿ, ಭೂಮಿ ಮೇಲೆ ನನ್ನ ಶರೀರ ಬಿದ್ದತ್ರಿ.
ನಿನ್ನ ಜೀವಾತ್ಮ ಎಲ್ಲಿ ಹೋತಿ, ಹೆಂಗ ಬತ್ತ, ಯಾವ ಪಾಳದಾಗ ಹಸ್ಪಾರ?
ಹೌದೌದ್ರಲ್ಲ ಮಾಸ್ತರ.
ಹೌದಲ್ಲ?
ಹಾ.
ಮತ್ತೆ ಏನೇನು ಕೂಡಿದಾಗ ನಿನ್ನ ಜೀವಾತ್ಮ ತಯಾರ?
ಯಾವ್ಯಾವ ಕೂಡಿದಾಗ ಹೆಂಗ ಕೂಡಿದಾಗ ತಯಾರಾಗೈತಿ.
ಹಾ, ಹಂಗೇನಿಲ್ಲ ಮಾಸ್ತರ್.
ಹೌದೌದ್ರಿ.
ಯಾಕಪ್ಪ ಅಂತಂದ್ರ ವ್ಯವಹಾರ ಹೆಂಗೈತಿ?
ಹಾ. ಹೆಂಗ್ರಿ?
ಶಿವ ಮತ್ತು ಶಕ್ತಿ ಸಂವಾದ ಐತಿ ನನಗ ನಿನಗ.
ಹೌದೌದಲ್ಲ, ಶಿವ ಮತ್ತು ಶಕ್ತಿ ಸಂವಾದ ಐತ್ರಿ.
ಒಳಗ ಕೂಡ್ಸಾಲ ಮಾಡಬೇಡ.
ಹೌದಲ್ಲ, ಒಳಗ ಕುಡ್ಸಾಲ ಮಾಡಬೇಡ್ರಿ.
ಪಿಟೀಲ್ ಮಾಸ್ತರ್ ಹೇಳ್ತಾನು, ಒಳಗಿನ ಜೀವಾತ್ಮ ಹೋತಂದ್ರ,
ಏನತ್ತಂದ್ರಿ? ಒಳಗಿನ ಜೀವಾತ್ಮ ಹೋದಂದ್ರ ಹಾ, ನನ್ನ ಒಳಗೆ ಯಾಕೆ ನೀ ಅದಿ?
ಏ ನನ್ನ ಒಳಗೆ ಯಾಕ ನೀ, ನನ್ನ ಒಳಗೆ ನೀ ಯಾಕೆ ಹೋ, ನಿನ್ನ ನೀ ಪರವಾರ ಇರ್ಬೇಕಾಗಿತ್ಲ.
ಹೌದೌದ್ರಲ್ಲ. ನಿಂದ ನೀ ಪರವರ್ ಇರ್ಬೇಕಾಗಿತ್ರಿ.
ನನ್ನ ಒಳಗಿನ ಜೀವಾತ್ಮ ಜಿಗಿತಂದ್ರ ಅಲ್ಲೇ ಶಟ್ಕೊಂಡು ಬೀಳ್ತು ಅಂತ ಹೇಳ್ತಾನ.
ನಾವು ಬೀಳ್ತೀವಂತ ಹೇಳ್ತಾರ್ರಿ.
ಎಕ್ಸಾಂಪಲ್ ಮಾಸ್ತರ್, ಈಗ ಮಾಸ್ತರ್ ಟಪ್ಪ ಬಿಡತಾನ,
ಹೆಂಗ್ರಿ? ಹೌದಲ್ಲ, ಏನು ಅಡ್ಡಾಳ ಪರಶುರಾಮ ಮಾಸ್ತರ್ ಡಪ್ಪ ಹೊಡ್ಯಾಕೈತ್ಯಾನ್ರಿ.
ಇದನ್ನ ಸೂರ್ ಬಾರ್ಸಾಕತ್ತಾನ ಅವ್ರೊಳಗ ಒಬ್ರು.
ಹೌದಲ್ಲ, ಅವ್ರೊಳಗ ಸೂರು ಬರ್ಸಾಕೈತ್ಯಾನ್ರಿ.
ಇದು ಡಪ್ಪ ಮ್ಯಾಗಿನ ತೊಗಲ ತಕ್ಕೋತನ,
ಹೌದಲ್ಲ, ಏನೋ ಡಪ್ಪ ಮ್ಯಾಗಿನ ತಗೊಳ ನಾವು ತಕ್ಕೊಳ್ಳೋಣ್ರಿ.
ಈ ಕಂಠ ಒಂದ ಕೊಡ್ತಾನ, ಇಲ್ಲಿ ಚೆಕ್ಕನಕ ಹಾಡಿ ಹೋಗಿಲ್ಲ.
ಹೌದಲ್ಲ, ಇವ್ರ ನಾಲ್ಕು ಮಂದಿ ಕೋಳಿಗೆ ಹಾಕೊಂಡು ಅವ್ರ ಊರಿಗೆ ಹೋಗ್ಬೇಕಾಕೈತ್ರಿ ಮಾಸ್ತರ.
ಅಷ್ಟು ಶ್ರೇಷ್ಠ ಐತಿ ನನ್ನ ತೊಗಲ,
ನನ್ನ ತಾಯಿ ಅಂತ ದೊಡ್ಡಾಕಿದಾಳ್ರಿ.
ಶರೀರ ಅಷ್ಟು ಶ್ರೇ- ಶ್ರೇಷ್ಠ ಐತಿ.
ಅದಕ್ಕ ಹೆಣ್ಣಿಗಾಗಿ ಉಂಟು ಅಂದಾರ್ರಿ.
ಹಾ
ಹೆಣ್ಣಿಗಾಗಿ ಪರ ಉಂಟು, ಹೆಣ್ಣಿಗಾಗಿ ಇವ್ರ ಮರಣ ಉಂಟು ಆಯ್ತು ಹೇಳ್ತಾರ್ರಿ.
ಹಾ, ಹೆಣ್ಣಿನಿಂದ ಇಹ ಉಂಟು, ಹೆಣ್ಣಿನಿಂದ ಪರ ಉಂಟು, ಹೆಣ್ಣಿನಿಂದ ನಿನಗೆ ಮುಕ್ತಿ ಮರಣ ಉಂಟು ಸರ್ವಜ್ಞ ಅಂತ ಹೇಳ್ಯಾರ.
ಯಾವಾಗ್ರಿ ಇದ? ನಾಲ್ಕ ಐದು ಗಂಟೆಗ್ರಿ ಇದ.
ಹೌದು, ಯಾವ ಹೆಂಗೈತ್ ಮಾಸ್ತರ?
ಹಾ.
ಇದು ಕಣ್ಣಿಗೆ ಕಾಣುವುದೆಲ್ಲ ನಶ್ವರ ಅಂತ ಹೇಳ್ತಾನ ಮಾಸ್ತರ.
ಹೌದಲ್ಲ, ಹೇಳಾಕೈತ್ಯಾನ್ರಿ.
ನಶ್ವರ ಅಲ್ಲದ, ಸ್ಥೂಲದಾಗಿಂದ ಸೂಕ್ಷ್ಮ ಬರ್ತತಿ, ಸೂಕ್ಷ್ಮದಿಂದ ಸ್ಥೂಲಕ್ಕೆ ಹೋಗ್ತತಿ.
ಹಾ. ಹೌದ್ರಲ್ಲ. ಹೌದ್ ಹೌದ್ರಲ್ಲ.
ನಾಶ ಆಗೋ ನಿನ್ನ ಜೀವಾತ್ಮ ಎಲ್ಲಿದ್ದಾರ ಹೇಳ,
ಹೌದೌದಲ್ಲ, ಇವ್ರ ಜೀವಾತ್ಮ ರೀ.
ಎಲ್ಲಿ ಹೆಂಗ ನಾಶ ನಿಂದ ಹೆಂಗ ಆಗೈತಿ, ನಿಂದ ಅಜರಾಮರ ಎಲ್ಲಿ ಉಳ್ದೈತಿ?
ಎಲ್ಲಿ ಉಳ್ದತಿ ಮಾಸ್ತರ?
ಒಂದ್ ಎಕ್ಸಾಂಪಲ್, ನಲವತ್ತೇಳು ವಯಸ್ಸಿಗೆ ಪುನೀತ್ ರಾಜ್ಕುಮಾರ್ ತೀರ್ಕೊಂಡ.
ಹಾ. ಹೌದ್ರಲ್ಲೇ ಮಾಸ್ತರ್, ತೀರ್ಕೊಂಡಾನ್ರಿ, ಇವ್ರಾವ ತೀರ್ಕೊಂಡಾನ್ರಿ.
ಅವರಂತವ ಇವಂಗ ಬರ್ಲಿ ಅಂದ್ರೆ ಆಕತ್ತೇನ?
ಹೌದ್ರಿ, ಅವನಂತವ ಇನ್ನೊಬ್ಬ ಬರ್ಲಿ ಅಂದ್ರ ಆಕೈತೇನ ಮಾಸ್ತರ?
ನಶ್ವರದಲ್ಲಿ ಜೀವಾತ್ಮ ಹೋದಾಗ ಹೋದ್ ನಾವು.
ಹೋಗಬಾರ್ದಾಗಿತ್ತ, ನಿನ್ನ ಜೀವಾತ್ಮ ಗಚ್ಚಿ ಉಳಿಬೇಕಾಗಿತ್ತು, ನನ್ನ ಶರೀರ ಒಳಗ ಉಳಿಬೇಕಾಗಿತ್ತರ್ಲಿ.
ಅದಕ್ಕೆ ಹೇಳ್ತಾರ ಪುರಂದರದಾಸರ ಭಜನಿ ಪದ್ಯೊಳಗ,
ಹೆಂಗ್ ಹೇಳ್ತಾರ್ರಿ?
ಅನುದಿನದಲ್ಲಿ ಬಂದು ತನುವ ಸ್ನೇಹವನ್ನು ಮಾಡಿ ಎನ್ನ ಬಿಟ್ಟು ಹೋಗುತ್ತೀಯ ಜೀವವೇ.
ಹೌದ್ ಹೌದ್ರಲ್ಲೇ ಮಾಸ್ತರ.
ಘನಕೋಪದಿಂದ ಬಂದು ಯಮನರ ಎಳೆದು ಒಯ್ಯುವಾಗ ಯಾತರ ಮಾತ ಎಲೆ ಕಾಯವೇ.
ನಿನ್ನ ಕೂಡ ಹೌದಲ್ಲ, ನಿನ್ನ ಕೂಡ ಯಾತರ ಮಾತಾ ಕಾಯವೇ ಅಂತ ಹೇಳ್ತಾರ್ರಿ.
ಕಾಯ ಅಂದ್ರೆ ಶರೀರ, ತನು ಅಂದ್ರೆ ಶರೀರ.
ಕಾಯ ಅಂದ್ರ ಶರೀರ, ತನು ಅಂದ್ರ ಶರೀರ.
ನನಕ್ಕಿಂತ ಮೊದಲು ಬಂದು ನಾನು ಒಳಗೆ ಸೇರಿ ಇಪ್ಪೊಂದು ನೂರ ಇಪ್ಪತ್ತೈದು ವರ್ಷದರಾಗ ಹೊಕ್ಕೊಂಡ ಹೋಗ್ತಿ ಅಂದ್ರ ಮಹಾ ದುರ್ದೈವನಿ
ಹೌದ್ರಲ್ಲ? ಹೊಕ್ಕಂದ ಹೌದಲ್ಲ, ನೀ ಸುಮಾರು ಐತಿ ನಿನ್ನ ಜೀವಾತ್ಮ.
ಇರಬೇಕಾಗಿತ್ತ.
ಸವಾ ನೂರು ವರ್ಷ ನನ್ನ ಒಳಗ ನೀ ಇರಬೇಕಾಗಿತ್ತ.
ಅದಕ್ಕ ಭಜನೆ ಒಳಗೆ ಹೇಳ್ತಾರ ಮತ್ತ, ಎಲವು ರಕ್ತ ಮಾಂಸಗಳ ಮೇಲೆ ಚರ್ಮದ ಹೊದಿಕೆ ಒಳಗೆ ಮಲ ಮೂತ್ರಾದಿ ಕಿಮಿಗಳು ಯಾವುವು, ಹಲವು ವ್ಯಾಧಿಯ ಬಿಡು ಪಂಚಭೂತದ ಈ ದೇಹ, ಹಲವು ದೇಹವು ನಂಬಿಕೆಡಬೇಡ ಎಲೆ ಜೀವವೇ.
ಹೆಂಗ ಹೇಳ್ತಾರ್ರಿ? ಹೌದ್ರಲ್ಲ? ಹೌದ್ರಿ. ಹೌದಲ್ಲ, ಇವ್ರ ಜೀವಾತ್ಮಕ ಒತ್ತಿ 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 ಹೇಳ್ತಾರ್ರಿ ಮಾಸ್ತರ.
ಯಾಕೆ ಮಾಸ್ತರ್ ನನ್ನ ಒಳಗಿರೋದು ಕಾರಣ ಏನೈತಿ?
ಹೌದಲ್ಲ, ಮತ್ತೆ ಎದ್ರಾಗಾರ ಎಲ್ಲಾರ ಇರ್ಬೇಕಾಗಿತ್ಲ.
ಇರಬೇಕಾಗಿತ್ತು.
ಹೌದೌದ್ರಿ.
ಅದಕ್ಕೆ ಏನ್ ಹೇಳ್ತಾರು, ಹರಿ ಹೆಚ್ಚ ಅಂತೀವಿ ಹರದೇಶಿ.
ಹಾ. ಹೌದಲ್ಲ, ನೀನು ಎಲ್ಲಿ ಹುಟ್ಟೇನೋ ಪರದೇಸಿ, ತಾಯಿ ಪದರಾಗ ಹುಟ್ಟಿ ಪರಮಾತ್ಮನ ಬೆಳೆಸಿ ಆಗಬ್ಯಾಡೋ ಪರವಾಸಿ ಅಂತ ಹೇಳ್ತಾರ.
ಹಾ, ಆಗಬೇಡಪ್ಪ. ಅವರ್ ಹೆಂಗೈತಿ?
ಹೋಗಬ್ಯಾಡೋ ನೀನು ಬಂತ ಅನಸಿ, ನಿನ್ನಕ್ಕಿಂತ ಮುಚ್ಚಿ ಎದಾಳೋ ಕಾಸಿ, ತ್ರಿಭುವನ ಎಲ್ಲ ತಿರುಗುತ್ತ ಬಂದಾಳ ಮುಂದ ಕಾಳಿ ಹಿಡಿಸಿ ಅಂತ ಹೇಳ್ತಾರ್ರಿ.
ಹಾ, ಹೌದ್ ಹೌದೌದ್ರಲ್ಲ,
ನನ್ನ ತಾಯಿ ಚಂದ್ರವ ತಾಯಿ ಬಹಳ ದೊಡ್ಡ ದಗದ ಮಾಡ್ಯಾಳ ಮಾಸ್ತರ.
ಮಾಡಲ್ಲ ಮಾಡಕತ್ತ ಇನ್ನ ಅವರು.
ಇವ್ರಿಗೆ ಗುರುತಿಲ್ರಿ ಮೂರು ಮಂದಿಗೆ ಯಾವಾರ ಇದ.
ಹೌದೌದು, ನಡೀಲಿ.
ಇರ್ಲಿ ಮಾಸ್ತರ, ಬರ್ಲಿ ಗಾಡಿ.